ಹೌದು ಗೈಸ್, ಕಾವ್ಯ ಅವರ ಈ ಒಂದು ವರ್ತನೆ ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಅದು ಯಾಕೆ ಏನು ಅನ್ನೋದನ್ನು ಇದೇ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸೀಸನ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಹೌದು ಗೈಸ್, ನಿನ್ನೆ ಒಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕ್ ಏನು ಅಂತಂದರೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಒಂದಿಷ್ಟು ಮೆಟಲ್ ಪೈಪ್ಗಳಿರುತ್ತೆ. ಆ ಪೈಪನ್ನು ಒಬ್ಬ ವ್ಯಕ್ತಿ ತಂದು ಅಲ್ಲಿ ಒಂದು ಬಾಕ್ಸಲ್ಲಿ ಇಡಬೇಕು. ಇನ್ನು ಈ ಟಿಕೆಟ್ ಫೈನಲ್ಗೆ ಸೆಲೆಕ್ಟ್ ಆಗಿರೋರು ಏನು ಮಾಡ್ತಾರೆ, ಆ ಪೈಪ್ಗಳನ್ನ ತೊಗೊಂಡು ಅಲ್ಲಿರುವಂಥ ಕಂಬಿಗಳಿಗೆ ಅದನ್ನು ಜೋಡಿಸ್ತಾ ಜೋಡಿಸ್ತಾ ಮೇಲೆ ಏರಿ ಮೇಲೆ ಹೋಗಿ ಜೈ bigboss ಅಂತ ಕೂಗಿ ಆ ಒಂದು ಗನ್ ಇರುತ್ತೆ, ಅದನ್ನು ಫೈರ್ ಮಾಡಬೇಕಿರುತ್ತೆ. ಸೊ ಈ ಒಂದು ಟಾಸ್ಕಲ್ಲಿ ಕಾವ್ಯ ಅವರು ಟಿಕೆಟು ಫಿನಾಲ್ಗೆ ಇರ್ತಾರೆ. ಇವ್ರಿಗೆ ಹೆಲ್ಪ್ ಮಾಡೋಕ್ಕೆ ಅಂತೇಳಿ ಗಿಲ್ಲಿ ಅವರು ಸ್ವಿಮ್ಮಿಂಗ್ ಪೂಲಲ್ಲಿ ಇರುವಂಥ ಪೈಪ್ಗಳನ್ನು ತಂದು ಆ ಬಾಕ್ಸಲ್ಲಿ ಇಡುವಂಥ ಕೆಲಸ ಗಿಲ್ಲಿ ಅವ್ರದ್ದಾಗಿರುತ್ತೆ. ಇನ್ನು ಈ ಇಬ್ಬರ ಆಟನ ಉಸ್ತುವಾರಿ ಕೆಲಸನ ರಕ್ಷಿತ್ ಅವರು ಮಾಡ್ತಾರೆ. ಸೊ ಇಲ್ಲಿ ಏನಂತಂದರೆ, ಇವಾಗ ಗಿಲ್ಲಿ ಕಾವ್ಯಾಗೆ ಹೆಲ್ಪ್ ಮಾಡಬೇಕಾ ಬೇಡವಾ ಅನ್ನೋದು ಗಿಲ್ಲಿಗೆ ಬಿಟ್ಟಿದ್ದು. ಯಾಕಂದರೆ ಇಲ್ಲಿ ಗಿಲ್ಲಿ ಹೆಲ್ಪ್ ಮಾಡೋದ್ರಿಂದ ಅವ್ನಿಗೇನು ಲಾಭ ಇಲ್ಲ. ಜಸ್ಟ್ ಫ್ರೆಂಡ್ಸ್ ಅನ್ನೋ ಒಂದು ಕಾರಣಕ್ಕೆ, ಫ್ರೆಂಡ್ ಅನ್ನೋ ಕಾರಣಕ್ಕೆ ಕಾವ್ಯ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಒಪ್ಕೊತಾನೆ. ಬಟ್ ಇಲ್ಲಿ ಗಿಲ್ಲಿ ಅವರು ಇವಾಗ ಹೇಳ್ತಾರೆ ಓಪನ್ ಆಗಿನೇ, ಫಸ್ಟು ಒಂದು 4-5 ಪೈಪ್ ತರೋವರೆಗೂ ಚೆನ್ನಾಗೇ ಇರುತ್ತೆ. ಬಟ್ ಅಲ್ಲಿಂದ ಶುರು ಆಗುತ್ತೆ, ಕಿವಿಲೆಲ್ಲ ನೀರು ಹೋಗುತ್ತೆ, ಬಾಯಲ್ಲೆಲ್ಲ ನೀರು ಹೋಗುತ್ತೆ, ಇಲ್ಲಿ ಕಡೆ ಓಡಾಡ್ಕೊಂಬರ್ಬೇಕು, ಅಲ್ಲಿ ಮತ್ತೆ ಉಸಿರಾಟಕ್ಕೆ ತೊಂದರೆ ಆಗ್ತಿರುತ್ತೆ. ಸೊ ಈ ಕಾರಣಕ್ಕೆ ವಾಮಿಟ್ ಬಂದಂಗೆ ಆಗ್ತಿರುತ್ತೆ, ಅದೆಲ್ಲ ಹೇಳ್ತಾರೆ. ಬಟ್ ಅಲ್ಲಿ ನಿಂತಿರುವಂಥ ಕಾವ್ಯ ಅವ್ರಿಗೆ ಅದೇನು ಗೊತ್ತಾಗಲ್ಲ. ಓಕೆ, ಗೊತ್ತಾಗದಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಈ ವ್ಯಕ್ತಿ ನನಗೆ ನನ್ನಿಂದ ಏನು ಬಯಸ್ತೇನೆ, ಜಸ್ಟ್ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ ಅನ್ನೋ ಒಂದು ಕಾಮನ್ ಸೆನ್ಸು ಇರದೆ ಇಲ್ಲಿ ಬೇಗ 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 ಒಂದು ಸರಿನೂ ಇಡೀ ಆ ಒಂದು ಫುಲ್ ಆ ಟಾಸ್ಕಲ್ಲಿ ಇಲ್ಲೇನು ಗಿಲ್ಲಿ ಆರಾಮಾಗಿ ಕೂಲಾಗಾಡು, ಓಕೆ ಓಕೆ ಚೆನ್ನಾಗಿ ಆಡ್ತಿದ್ದೇವೆ ಅಂತ ಒಂದು ಮಾತನ್ನು ಹೇಳಲ್ಲ. ಅವ್ರು ಹೇಳೋದು ಒಂದೇ, ಬೇಗ ಗಿಲ್ಲಿ ಗಿಲ್ಲಿ ಓಡು ಓಡು ಬೇಗ ಬೇಗ. ಅದನ್ನು ಹೇಳೋ ರೀತಿ ಒಂದು ಕಡೆ ಅಂತೂ ಎಷ್ಟು ಕೆಟ್ಟದಾಗಿ ಕಾಣಿಸ್ಕೊಂತು ಅಂದರೆ, ಫುಲ್ ಫ್ರಸ್ಟ್ರೇಷನಲ್ಲಿ ಗಿಲ್ಲಿ ಅದೊಂಚೂರು ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ಅಲ್ಲೇ ಉಸ್ತುವಾರಿ ಮಾಡ್ತಿದ್ದಂಥ ರಕ್ಷಿತಾಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಕಂಪ್ಲೀಟ್ ಸೆಲ್ಫಿಶ್ ಮೈಂಡ್, ಸ್ವಾರ್ಥಿ ಅನ್ನೋ ಥರ ಕಾವ್ಯ ಅವರು ಕಾಣಿಸ್ಕೊತಾರೆ. ಇಲ್ಲಿವರೆಗೂ ಅವರು ಆಡಿದ ಒಂದು ಟಾಸ್ಕ್ ನನಗೆ ಕಾಣಿಸೇ ಇಲ್ಲ, ಕಾಣಿಸಿರಲು ಎಫರ್ಟ್ ಕೂಡ ಕಾಣಿಸಿಲ್ಲ. ಇದೇ ಗಿಲ್ಲಿ ಸ್ಥಾನದಲ್ಲಿ ರಕ್ಷಿತಾ ಅವರು ರಘುಗೋಸ್ಕರ ಆಡ್ತಾರೆ. ಬಟ್ ರಕ್ಷಿತಾ ಅವರು ಗಿಲ್ಲಿ ಅವ್ರಿಗಿನ್ನ ತುಂಬಾ ಸ್ಲೋ ಆಗಿ ಆಡ್ತಾರೆ. ಆದರೂ ರಘು ಅವರು ಎಲ್ಲೂ ಕೂಡ ರಕ್ಷಿತಾ ಬೇಗ ಬೇಗ ಅಂತ ಹೇಳಲ್ಲ. ಅವಳಿಗೆ ಎಂಕರೇಜ್ ಮಾಡಿಕೊಂಡು ಪರವಾಗಿಲ್ಲ ಚೆನ್ನಾಗಿ ಆಡ್ತಿದ್ಯಾ, ಆಡು ಆಡು ಆರಾಮಾಗಾಡು ಅಂತ ಪಾಪ ಅಂತ ಎಲ್ಲ ಮಾತಾಡ್ತಾರೆ. ಬಟ್ ಈ ಕಾವ್ಯ ಅವರು ಇಷ್ಟು ಕೆಟ್ಟದಾಗಿ ನೋಡ್ತಾರೆ ಗಿಲ್ಲಿ ಅವ್ರನ್ನ ಅಂತಂದರೆ. ಇನ್ನು ಇದಾದಮೇಲೆ ಧ್ರುವಂತ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಗಿಲ್ಲಿ ಅವರ ಸ್ಥಾನದಲ್ಲಿ ಧ್ರುವಂತ್ ಅವರು ಪೈಪ್ಗಳನ್ನ ಎತ್ತುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಧ್ರುವಂತ್ ಅವರ ಕೆಲಸ ಮುಗಿದ್ಮೇಲೆ ಅಶ್ವಿನಿ ಮೇಡಮ್ ಅವ್ರಿಗೆ, ಮೇಡಮ್ ಚೆನ್ನಾಗಿ ಆಡ್ತಿದಾರ, ಹಾಂ ಚೆನ್ನಾಗಿ ಆಡ್ತಿದಾರ, ವೆರಿ ಗುಡ್ ವೆರಿ ಗುಡ್ ಅಂತ ಚೆನ್ನಾಗಿ ಸಪೋರ್ಟ್ ಮಾಡ್ತಿರ್ತಾರೆ ಧ್ರುವಂತ್ ಅವರು ಅಶ್ವಿನಿ ಅವ್ರಿಗೆ. ಇಲ್ಲಿ ಒಳಗಡೆ ಕೂತ್ಕೊಂಡಿರುವಂಥ ಕಾವ್ಯ ಅಂತಾರೆ, ಗಿಲ್ಲಿ ನನಗೆ ಈ ಥರ ಸಪೋರ್ಟ್ ಮಾಡಲೇ ಇಲ್ಲ, ಗಿಲ್ಲಿ ನನಗೆ ಈ ಥರ ಕಿರಿಸ್ಲೇ ಇಲ್ಲ, ಎನ್ಕರೇಜ್ ಮಾಡಲೇ ಇಲ್ಲ ಅಂತ. ಅಲ್ಲ, ಯಾಕೆ ಮಾಡಬೇಕು?
ಅಲ್ಲಿ ಅವಳಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿರುವಂಥ ವ್ಯಕ್ತಿಗೆ ಅವನಿಗೆ ಕಿವಿಲೆಲ್ಲ ನೀರು ಹೋಗಿ ಹುಷಾರಿಲ್ಲದೆ ಕೂತ್ಕೊಂಡ್ರಾಗ ಇವಳಿಗೆ ಗಿಲ್ಲಿ ನನಗೆ ಎನ್ಕರೇಜ್ ಮಾಡ್ತಿಲ್ಲ ಅಂದ್ಬಿಟ್ಟು ಒಳಗಡೆ ಕೂತ್ಕೊಂಡು ಕಂಪ್ಲೇಂಟ್ ಮಾಡ್ತಿರ್ತಾರೆ. ಹಾಗೆ ಗಿಲ್ಲಿಗೆ ವಾಮಿಟ್ ಎಲ್ಲ ಆಗ್ತಿದೆ ಅಂತ ಹೇಳಿದಾಗಲೂ ಕೂಡ ಗಿಲ್ಲಿ ಅವ್ರಿಗೆ ಏನೋ ಗೊತ್ತಿಲ್ಲ, ಅವ್ರಿಗೂ ಅಸಮಾಧಾನ ಇತ್ತು ಅನಿಸುತ್ತೆ ಕಾವ್ಯ ಅವ್ರ ಮೇಲೆ. ಇಲ್ಲ ರಕ್ಷಿತಾ ತಂದು ಕೊಡ್ತಾ ಇದ್ದಾಳೆ, ಏನು ಮಾಡೋದು ಬೇಡ ಅಂತ ಹೇಳ್ತಾರೆ. ಸೊ ನನಗೆ ಈ ಒಂದು ವರ್ತನೆ ಕಾವ್ಯ ಅವರಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಲ್ಲಿವರೆಗೂ ಏನು ಆಡ್ಕೊಳ್ಳದೆ ಬಂದಿದ್ದಾರೆ ಅನ್ನೋ ಒಂದು ಇತ್ತು, ಬಟ್ ಮನಸ್ಸಿಂದ ಒಳ್ಳೆಯವರು ಅಂತ ಇತ್ತು. ಬಟ್ ನಿನ್ನೆ ಆ ರೀತಿ ಮಾಡಿದ್ದು ಒಂಚೂರು ಇಷ್ಟ ಆಗಲಿಲ್ಲ. ಗಿಲ್ಲಿ ಕಾವ್ಯ ಅವ್ರಿಗೆ ಹೆಲ್ಪ್ ಮಾಡಿರೋ ಥರ ಟಾಸ್ಕಲ್ಲಿ ರಕ್ಷಿತಾ ಅವರು ರಘು ಅವ್ರಿಗೆ ಮಾಡ್ತಾರೆ. ಬಟ್ ಅದೇ ರಕ್ಷಿತಾ ಅವರ ಪ್ಲೇಸಲ್ಲಿ ಗಿಲ್ಲಿ ಅವ್ರು ಏನಾದರೂ ರಕ್ಷಿತಾ ಬದಲಾಗಿ ರಘು ಅವ್ರಿಗೆ ಏನಾದರೂ ಹೆಲ್ಪ್ ಮಾಡಿದ್ರೆ ಮೋಸ್ಟ್ಲಿ ರಘು ಅವರು ಫಿನಾಲೆಗೆ ಏನಾದರೂ ಹೋಗ್ತಿದ್ರು ಅಂತ ಅನಿಸುತ್ತೆ. ಬಟ್ ಗಿಲ್ಲಿ ಅವರು ಅಷ್ಟು ಚೆನ್ನಾಗಿ ಪೈಪ್ಗಳನ್ನ ತಂದಲ್ಲಿಟ್ಟರು ಕಾವ್ಯ ಅವರು ಆ ಆಡಿದ ಟಾಸ್ಕ್ ರೀತಿ ನಿಜವಾಗ್ಲೂ ತುಂಬಾ ಕೆಟ್ಟದಾಗಿತ್ತು. ಅಷ್ಟು ವಯಸ್ಸಾಗಿರೋ ಅಶ್ವಿನಿ ಅವರೇ ಕಾವ್ಯ ಅವ್ರಿಗಿಂತ ಚೆನ್ನಾಗಿ ಆಡಿದ್ರು. ಅದೇ ಕಾವ್ಯ ಅವರ ಮೇಲೆ ಹೋಗ್ಬಿಟ್ಟು ಆಗ್ತಿಲ್ಲ ಆಗ್ತಿಲ್ಲ ಭಯ ಭಯ ಅಂತ ಅಲ್ಲೇ ಧ್ರುವಂತರು ಹೇಳ್ತಾರೆ ಸ್ಟ್ಯಾಮಿನಾ ಔಟ್ ಅಂತೇಳಿ. ಇವರು ಗಿಲ್ಲಿ ಅವ್ರ ಬಗ್ಗೆ ಮಾತಾಡ್ತಾರೆ. ಇದ್ರ ಬಗ್ಗೆ ವೀಕೆಂಡಲ್ಲಿ ಸುದೀಪ್ ಸರ್ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಇದೇ ರೀತಿ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.